ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ನಾವು ಇಂದು ಆ, ಹದಿನೆಂಟನೇ ಶತಮಾನದ ಭಾರತದೊಳಗೆ ಸ್ವಲ್ಪ ಇಣುಕೆ ನೋಡೋಣ ಅಂತ.
ಖಂಡಿತ.
ಇದು ಎಂಥ ಸಮಯ ಅಂದ್ರೆ, ಒಂದು ಕಡೆ ಮೊಘಲ್ ಸಾಮ್ರಾಜ್ಯದ ಶಕ್ತಿ ಕಡಿಮೆ ಆಗ್ತಾ ಇತ್ತು.
ಹ್ಮ್
ಇನ್ನೊಂದು ಕಡೆ ಅದರ ನೆರಳಲ್ಲೇ ಸಂಗಸಣ್ಣ ಹೊಸ ಪ್ರಾದೇಶಿಕ ರಾಜ್ಯಗಳು, ಶಕ್ತಿಗಳು ಮೇಲ್ಬರ್ತಾ ಇದ್ವು.
ಹೌದು ಹೌದು ಅದು ಭಾರತದ ಇತಿಹಾಸದಲ್ಲಿ ಒಂದು ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಇದ್ದ ಹಾಗೆ.
ಹೌದು.
ಒಂದು ದೊಡ್ಡ ಸಾಮ್ರಾಜ್ಯ ಬೀಳ್ತಾ ಇದೆ, ಅದೇ ಸಮಯಕ್ಕೆ ಹೊಸ ಹೊಸ ಸಾಧ್ಯತೆಗಳು, ಸವಾಲುಗಳು ಎಲ್ಲ ಹುಟ್ಕೊಳ್ತಾ ಇವೆ.
ಹ್ಮ್ ಸರಿ, ನಮ್ಮ ಇವತ್ತಿನ ಈ ಮಾತುಕತೆಗೆ ಆಧಾರ ಏನು ಅಂದ್ರೆ, ಆ ಕಾಲದ ಕೆಲವು ಐತಿಹಾಸಿಕ ಬರವಹಗಳು, ದಾಖಲೆಗಳು.
ಹ್ಮ್ ನಮ್ಮ ಉದ್ದೇಶ ಏಕ್ದಂ ಸ್ಪಷ್ಟವಾಗಿದೆ.
ನಾವದನ್ನೇ ನೋಡ್ತಾ ಇದ್ದೀವಿ.
ಆ ಬದಲಾವಣೆಯ ಸಮಯದಲ್ಲಿ ಭಾರತದ ರಾಜಕೀಯ ಪರಿಸ್ಥಿತಿ ಹೇಗಿತ್ತು, ಸಮಾಜ ಹೇಗಿತ್ತು, ಆರ್ಥಿಕತೆ ಅದೆಲ್ಲ ಯಾವ ಸ್ಥಿತಿಯಲ್ಲಿತ್ತು ಅಂತ ಅರ್ಥ ಮಾಡಿಕೊಳ್ಳೋದು.
ಹೌದು, ಯಾವ ಮುಖ್ಯ ಘಟನೆಗಳು ನಡೆದವು, ಯಾರು ಪ್ರಮುಖ ವ್ಯಕ್ತಿಗಳು ಇದ್ರು, ಆಮೇಲೆ ಈ ಬದಲಾವಣೆಗಳ ಹಿಂದೆ ಇದ್ದ ಆ, ನಿಜವಾದ ಕಾರಣಗಳೇನು ಅಂತ ಸ್ವಲ್ಪ ಕೆದಕಿ ನೋಡೋಣ.
ಸರಿ.
ಅಷ್ಟೇ ಅಲ್ಲ, ಮುಂದೆ ಬ್ರಿಟಿಷರಂಥ ಹೊರಗಿನ ಶಕ್ತಿಗಳು ಇಲ್ಲಿ ಬಂದು ಬೇರೂರ್ಲಿಕ್ಕೆ ಈ ಪರಿಸ್ಥಿತಿ ಹೇಗೆ ದಾರಿ ಮಾಡಿಕೊಡ್ತು ಅನ್ನೋದನ್ನು ನೋಡಬೇಕಾಗಿದೆ.
ಸರಿ, ಹಾಗಾದ್ರೆ ಮೊದಲು ಆ ದೊಡ್ಡ ಶಕ್ತಿ ಅಂದ್ರೆ ಮೊಘಲ್ ಸಾಮ್ರಾಜ್ಯ, ಅದು ಹೇಗೆ ಕುಸಿಯೋಕೆ ಶುರುವಾಯಿತು ಅನ್ನೋದ್ರಿಂದ ಮಾತು ಶುರು ಮಾಡೋಣವಾ?
ಖಂಡಿತವಾಗಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಆಕ್ಚುಲಿ ಔರಂಗಜೇಬ್ನ ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಏಳುನೂರ ಏಳು ಕಾಲದಲ್ಲೇ ಶುರುವಾಗಿದ್ವು ಅಂತ ಹೇಳ್ತಾರೆ.
ಹೌದು.
ಅವನ ನಂತರ ಬಂದವರು ಆ ದೊಡ್ಡ ಸಾಮ್ರಾಜ್ಯವನ್ನ ನಿಭಾಯಿಸ್ಕೊಂಡು ಹೋಗೋಕೆ ಅಷ್ಟು ಸಫಲರಾಗ್ಲಿಲ್ಲ ಅಲ್ವಾ?
ನಿಜ. ಔರಂಗಜೇಬ್ನ ನಂತರ ಬಂದ ಬಹುತೇಕ ರಾಜರು ಆಡಳಿತದಲ್ಲಿ ತುಂಬಾ ವೀಕ್ ಇದ್ರು.
ಹ್ಮ್
ಮೊದಲನೇ ಬಹದೂರ್ ಶಾನನ್ನಂತೂ ಶಾ ಇ ಬೇಖಬರ್ ಅಂತ ಕರಿತಿದ್ರು, ಅಂದ್ರೆ ಯಾವುದರ ಪರಿವೇ ಇಲ್ಲದ ರಾಜ ಅಂತ.
ಓ.
ಅಲ್ಲಿಂದ ಶುರುವಾಗಿ ಕೊನೆಗೆ ಹದಿನೆಂಟುನೂರ ಎಪ್ಪತ್ತೇಳರ ದಂಗೆ ಆದ್ಮೇಲೆ ರಂಗೂನ್ಗೆ ಗಡಿಪಾರು ಮಾಡಿದ್ರಲ್ಲ, ಕೊನೆಯ ಮೊಘಲ್ ದೊರೆ ಎರಡನೇ ಬಹದೂರ್ ಶಾವರೆಗೂ ಬಹುತೇಕ ಇದೇ ತರಹದ ಕಥೇನೆ.
ಹೌದು. ಅವರಲ್ಲಿ ಕೆಲವರ ಕಾಲದಲ್ಲಿ ನಡೆದ ಘಟನೆಗಳಿದ್ಯಲ್ಲ, ಅವು ಇತಿಹಾಸದ ದಾರಿಯನ್ನೇ ಬದಲಿಸಿದ್ವು.
ಖಂಡಿತ.
ಉದಾಹರಣೆಗೆ ಮೊಹಮ್ಮದ್ ಶಾ ರಂಗೀಲಾನ ಕಾಲದಲ್ಲಿ ನಾದಿರ್ ಶಾನ ದಾಳಿ.
ಹೌದು.
ಆ ರಂಗೀಲಾ ಅನ್ನೋ ಹೆಸರೇ ಸೂಚಿಸುತ್ತೆ ಆತ ಎಷ್ಟು ವಿಲಾಸಿಯಾಗಿದ್ದ ಅಂತ.
ಹ್ಮ್ ಆತನ ಆಡಳಿತದ ಬಗ್ಗೆ ಗಮನ ಕಡಿಮೆ ಇತ್ತು.
ಆಮೇಲೆ ಎರಡನೇ ಆಲಂಗೀರ್ ಕಾಲದಲ್ಲಿ ಪ್ಲಾಸಿ ಕದನ.
ಹೌದು.
ಎರಡನೇ ಶಾ ಆಲಂ ಕಾಲದಲ್ಲಿ ಬಕ್ಸರ್ ಕದನ. ಈಸ್ಟ್ ಇಂಡಿಯಾ ಕಂಪನಿ ಮೆಲ್ಲಗೆ ತನ್ನ ಹಿಡಿತವನ್ನ ಜಾಸ್ತಿ ಮಾಡ್ಕೊಳ್ತಾ ಇತ್ತು.
ಅದಕ್ಕಿಂತ ಮುಖ್ಯವಾಗಿ ಸಿಂಹಾಸನಕ್ಕಾಗಿ ಅವರ ಒಳಗೇನೇ ನಡೀತಿದ್ದ ಯುದ್ಧಗಳು, ಕಿತ್ತಾಟಗಳು ಅವು ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಟುವು.
ಸರಿ ಸರಿ.
ಸೈನಿಕ ಶಕ್ತಿ, ಆಡಳಿತದ ಬಿಗಿ ಎಲ್ಲವೂ ಸಡಿಲಾಯಿತು. ಈ ಒಳಗಿನ ಜಗಳಗಳೇ ಹೊರಗಿನ ಶತ್ರುಗಳಿಗೆ ಒಂದ್ರೀತಿ ಆಹ್ವಾನ ಕೊಟ್ಟಾಗಾಯ್ತು.
ಅದರಲ್ಲಿ ತಕ್ಷಣ ನೆನಪಾಗೋದೇ ಪರ್ಷಿಯಾದ ನಾದಿರ್ ಶಾನ ದಾಳಿ seventeen thirty eight to thirty ನೈನ್ನಲ್ಲಿ.
ಹೌದು.
ಕರ್ನಾಲಲ್ಲಿ ಮೊಘಲ್ ಸೈನ್ಯವನ್ನ ಸೋಲಿಸಿ ದೆಹಲಿಯನ್ನ ಕೊಳ್ಳೆ ಹೊಡೆದ ಘಟನೆ ಅದು.
ಹೌದು, ಅದು ಮೊಘಲ್ ಸಾಮ್ರಾಜ್ಯದ ಪ್ರತಿಷ್ಠೆಗೆ ಬಿದ್ದ ಒಂದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು.
ಹ್ಮ್
ಬರೀ ಲೂಟಿ ಅಷ್ಟೇ ಅಲ್ಲ, ನವಿಲು ಸಿಂಹಾಸನ, ಕೋಹಿನೂರ್ ವಜ್ರ ಇವೆಲ್ಲ ತಗೊಂಡೋದ ಅನ್ನೋದು ಒಂದ್ ವಿಷಯ ಆದ್ರೆ, ಹೌದು, ಅದಕ್ಕಿಂತ ಮುಖ್ಯವಾಗಿ ಮೊಘಲ್ ಚಕ್ರವರ್ತಿ ಎಷ್ಟು ದುರ್ಬಲ ಆಗಿದ್ದಾನೆ ಅನ್ನೋದನ್ನ ಅದು ಜಗತ್ತಿಗೆ ತೋರ್ಸ್ಕೊಟ್ಟಿತು.
ಹೌದು. ಓ.
ಒಬ್ಬ ಇತಿಹಾಸಕಾರರು ಜಾನ್ ವಿಲ್ಸನ್ ಅಂತ, ಅವರು ಹೇಳೋ ಹಾಗೆ ಈ ದಾಳಿಯಿಂದ ಭಾರತದಲ್ಲಿ ಅಧಿಕಾರದ ಕೇಂದ್ರಗಳು ವೀಕ್ ಆದ್ವು.
ಸರಿ.
ಆಗ ಈಸ್ಟ್ ಇಂಡಿಯಾ ಕಂಪನಿಯಂತಹ ಶಕ್ತಿಗಳಿಗೆ ತಮ್ಮ ಪ್ರಭಾವ ಬೀರಲು, ಆಮೇಲೆ ಜಾಗ ಗೆಲ್ಲಲು ಎಲ್ಲ ಅನುಕೂಲ ಆಯ್ತು. ಸಿಂಧೂ ನದಿಯ ಪಶ್ಚಿಮದ ಪ್ರದೇಶಗಳೆಲ್ಲ ಕೈತಪ್ಪಿ ಹೋದ್ವು.
ಅಂದ್ರೆ ನಾದಿರ್ ಶಾನ ದಾಳಿ ಬರೀ ದೆಹಲಿ ಲೂಟಿ ಮಾಡಿದ್ದಲ್ಲ, ಅದು ಮೊಘಲ್ ಸಾಮ್ರಾಜ್ಯದ ಇಮೇಜ್ಗೆ ಎಷ್ಟು ಡ್ಯಾಮೇಜ್ ಮಾಡ್ತು ಅಂದ್ರೆ ಬ್ರಿಟಿಷರಂತ ಹೊಸ ಶಕ್ತಿಗಳಿಗೆ ಓ ನಾವಿಲ್ಲಿ ಏನಾದ್ರೂ ಮಾಡಬಹುದು ಅಂತ ಧೈರ್ಯ ಬಂತು ಅನ್ಬೋದಾ?
ಹೌದು, ಖಂಡಿತವಾಗಿಯೂ. ಆಮೇಲೆ ಬಂದ ಅಹ್ಮದ್ ಶಾ ಅಬ್ದಾಲಿಯ ದಾಳಿಗಳು ಇದನ್ನ ಇನ್ನೂ ಜಾಸ್ತಿ ಮಾಡಿದ್ವು, ಸಾವಿರದ ಏಳ್ನೂರ ನಲವತ್ತೆಂಟರಿಂದ ಸಾವಿರದ ಏಳ್ನೂರ ಅರವತ್ತೇಳರವರೆಗೆ.
ಅಬ್ದಾಲಿ ಕೂಡ ಹಲವು ಸಲ ದಾಳಿ ಮಾಡಿದ್ದ.
ಹೌದು.
ಅದರಲ್ಲೂ ಆ ಸಾವಿರದ ಏಳ್ನೂರ ಅರವತ್ತೊಂದರ ಮೂರನೇ ಪಾಣಿಪತ್ ಯುದ್ಧ ಇದೆಯಲ್ಲ, ಅದು ಬಹಳ ಮುಖ್ಯ.
ಹೌದು, ಹೌದು.
ಅದರಲ್ಲಿ ಮರಾಠರನ್ನು ಸೋಲಿಸಿದ್ದು ಮರಾಠರ ಶಕ್ತಿ ವಿಸ್ತರಣೆಗೆ ದೊಡ್ಡ ಅಡ್ಡಿಯಾಯಿತು.
ಹೌದು, ಇಡೀ ಭಾರತದ ಮೇಲೆ ತಮ್ಮ ಸಾಮ್ರಾಜ್ಯ ಕಟ್ಟಬೇಕು ಅನ್ನೋ ಮರಾಠರ ದೊಡ್ಡ ಆಸೆಗೆ ಆ ಸೋಲು ದೊಡ್ಡ ಪೆಟ್ಟು ಕೊಡ್ತು.
ಹ್ಮ್
ಅಂದ್ಹಾಗೆ ಈ ಪಾಣಿಪತ್ ಯಾಕೆ ಇಷ್ಟು ಮುಖ್ಯ ಯುದ್ಧಭೂಮಿ ಆಗಿತ್ತು ಅಂದ್ರೆ ಅದಕ್ಕೂ ಕಾರಣಗಳಿವೆ.
ಹೌದಾ? ಏನ್ ಕಾರಣಗಳು?
ಅದು ದೆಹಲಿಗೆ ಹತ್ತರ ಇತ್ತು, ವಿಶಾಲವಾದ ಬಯಲು ಪ್ರದೇಶ, ಕುದುರೆ ಸೈನ್ಯಕ್ಕೆ ತುಂಬಾ ಅನುಕೂಲ.
ಓಕೆ.
ಆಗಿನ ಮುಖ್ಯ ರಸ್ತೆ, ಗ್ರ್ಯಾಂಡ್ ಟ್ರಂಕ್ ರಸ್ತೆ, ಅದು ಅಲ್ಲಿಂದಲೇ ಹೋಗ್ತಾ ಇತ್ತು. ಮಳೆಗಾಲದ ಅವಧಿಯೂ ಕಡಿಮೆ.
ಸರಿ.
ಆಮೇಲೆ ಯುದ್ಧಕ್ಕೆ ಬೇಕಾದ ಸಾಮಾನುಗಳನ್ನು ಮಾಡೋಕೆ ಸ್ಥಳೀಯ ಕುಶಲಕರ್ಮಿಗಳೂ ಇದ್ರು. ಇವೆಲ್ಲ ಸೇರಿ ಅದೊಂದ್ ರೀತಿ ನ್ಯಾಚುರಲ್ ಯುದ್ಧಭೂಮಿ ಆಗ್ಬಿಟ್ಟಿತ್ತು.
ಇವೆಲ್ಲ ಹೊರಗಿನ ಹೊಡೆತಗಳಾದವು. ಆದರೆ ಸಾಮ್ರಾಜ್ಯ ಒಳಗಿನಿಂದಲೂ ಕುಸಿತ ಇತ್ತಲ್ವೇ? ಆಂತರಿಕ ಕಾರಣಗಳ ಬಗ್ಗೆ ಏನು ಹೇಳ್ಬೋದು?
ಖಂಡಿತ, ಒಳಗಡೆಯೂ ಸಮಸ್ಯೆಗಳು ಬಹಳ ಇದ್ವು. ಆಡಳಿತದಲ್ಲಿ, ಆರ್ಥಿಕತೆಯಲ್ಲಿ ತುಂಬಾ ಗಂಭೀರ ಸಮಸ್ಯೆಗಳು.
ಹ್ಮ್
ಒಂದು ಮುಖ್ಯವಾದ ಸಮಸ್ಯೆ ಅಂದ್ರೆ ಜಾಗೀರ್ದಾರಿ ಬಿಕ್ಕಟ್ಟು ಅಂತ. ಅಂದ್ರೆ ಸಾಮ್ರಾಜ್ಯದ ದೊಡ್ಡ ದೊಡ್ಡ ಅಧಿಕಾರಿಗಳಿರ್ತಾರಲ್ಲ, ಅಮೀರ್ರು, ಅವರಿಗೆ ಸಂಬಳದ ಬದಲು ಜಾಗೀರು ಅಂದ್ರೆ ಭೂಮಿ ಕೊಡ್ತಿದ್ರು.
ಹೌದು.
ಆದ್ರೆ ಆ ಕೊಡೋಕ್ಕೆ ಭೂಮಿಯೇ ಇರ್ಲಿಲ್ಲ, ಅಥವಾ ಇದ್ರೂ ಅದರ ಮೇಲೆ ಕಂಟ್ರೋಲ್ ಇರ್ಲಿಲ್ಲ.
ಓ, ಹಾಗಾಗಿ ಆಡಳಿತದ ಮೇಲೆ ಪರಿಣಾಮ ಆಯಿತು.
ಖಂಡಿತ. ಆಮೇಲೆ ಯುದ್ಧಗಳು ಜಾಸ್ತಿ ಆಗ್ತಾ ಇದ್ರಿಂದ ಖಜಾನೆ ಖಾಲಿ ಆಗ್ತಾ ಇತ್ತು. ಆಳುವವರ ವೈಯಕ್ತಿಕ ಖರ್ಚು ವೆಚ್ಚಗಳಂತೂ ಮಿತಿಮೀರಿತ್ತು.
ಹ್ಮ್.
ಸರ್ಕಾರಕ್ಕೆ ನೇರವಾಗಿ ಆದಾಯ ತರುವ ಖಾಲಿಸಾ ಭೂಮಿ ಅಂತ ಇರುತ್ತೆ, ಅದು ಕಡಿಮೆ ಆಗಿತ್ತು. ಇವೆಲ್ಲ ಆರ್ಥಿಕತೆಯನ್ನು ಒಂಥರ ಕುಗ್ಸ್ಬಿಟ್ವು.
ಅಂದ್ರೆ ಯುದ್ಧ ಮಾಡೋಕೆ ಸೈನಿಕರು ಬೇಕು, ಅವರಿಗೆ ಸಂಬಳ ಕೊಡೋಕೆ ದುಡ್ಡು ಬೇಕು, ದುಡ್ಡು ಬರೋಕೆ ಕಂದಾಯ ಸರಿಯಾಗಿ ಬರಬೇಕು. ಈ ಸೈಕಲ್, ಈ ಚಕ್ರವೇ ಒಡೆದೋಗಿತ್ತು ಅನ್ಬೋದಾ?
ಬಹುತೇಕ ಹಾಗೇನೆ. ಅದರ ಜೊತೆಗೆ ರಾಜಕೀಯವಾಗಿಯೂ ಸ್ಟೆಬಿಲಿಟಿ ಇರ್ಲಿಲ್ಲ. ರಾಜರು ವೀಕ್ ಆಗಿದ್ರು.
ಹ್ಮ್
ಉತ್ತರಾಧಿಕಾರಕ್ಕೆ ಅಂತ ಸ್ಪಷ್ಟವಾದ ರೂಲ್ಸ್ ಇರ್ಲಿಲ್ಲ. ಶ್ರೀಮಂತ ವರ್ಗದವರು ಅಂದ್ರೆ ಕುಲೀನರು, ಅವರಲ್ಲಿ ಒಗ್ಗಟ್ಟೇ ಇರ್ಲಿಲ್ಲ. ಗುಂಪುಗಾರಿಕೆ, ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷ ಬದಲಾಯಿಸೋದು, ಇದೆಲ್ಲ ಕಾಮನ್ ಆಗಿತ್ತು.
ಓಹೋ.
ಮೊದಲು ಮೊಘಲರಿಗೆ ನಿಷ್ಠರಾಗಿದ್ದ ಜಮೀನ್ದಾರರು ಕೂಡ ಆಮೇಲೆ ಯಾರ ಲಾಭ ಕೊಡ್ತಾರೋ ಅವ್ರ ಕಡೆ ವಾಲೋಕ್ ಶುರು ಮಾಡಿದ್ರು.
ಸೈನ್ಯದ ಸ್ಥಿತಿಯೂ ಅಷ್ಟೇನಾ? ಹದಗೆಟ್ಟಿತ್ತ? ಅವರ ಹಳೇ ಟೆಕ್ನಿಕ್ಗಳು ಬಹುಶಃ ಹೊಸ ಸವಾಲುಗಳಿಗೆ ಸಾಕಾಗ್ಲಿಲ್ವೇನೋ?
ಹೌದು, ವಿಲಿಯಂ ಇರ್ವಿನ್ ಅಂತ ಒಬ್ಬ ಇತಿಹಾಸಕಾರರು ಹೇಳೋ ಹಾಗೆ ಸೈನಿಕ ದೌರ್ಬಲ್ಯವೇ ಮೊಘಲ್ ಪತನಕ್ಕೆ ಮುಖ್ಯ ಕಾರಣ.
ಹ್ಮ್
ಹೊರಗಿನ ಶತ್ರುಗಳು ಬರೋ ಮೊದ್ಲೇ ಸಾಮ್ರಾಜ್ಯ ಒಳಗಿನಿಂದನೇ ಪೊಳ್ಳಾಗಿತ್ತು ಅಂತ ಹೇಳ್ತಾರೆ ಅವರು. ಸೈನ್ಯದ ಶಿಸ್ತು, ಶಸ್ತ್ರಾಸ್ತ್ರಗಳು ಎಲ್ಲದರಲ್ಲೂ ಹಿನ್ನಡೆ ಆಗಿತ್ತು.
ಇನ್ನು ಔರಂಗಜೇಬ್ನ ಕೆಲವು ಪಾಲಿಸಿಗಳು, ಅಂದ್ರೆ ಅವನ ಧಾರ್ಮಿಕ ನೀತಿ, ದಕ್ಕನ್ ನೀತಿ, ಇವೆಲ್ಲ ರಜಪೂತರು, ಸಿಖ್ಖರು, ಜಾಟರು, ಮರಾಠರಂತಹ ಗ್ರೂಪ್ಗಳ ವಿರೋಧಕ್ಕೆ ಕಾರಣ ಆಯಿತು ಅಂತ ಕೆಲವರು ಹೇಳ್ತಾರಲ್ಲ?
ಹೌದು, ಆ ವಾದ ಕೂಡ ಇದೆ. ಉದಾಹರಣೆಗೆ ಸಿಡ್ನಿ ಓವನ್ ಅಂತ ಒಬ್ರು ಇತಿಹಾಸಕಾರರಿದ್ದಾರೆ.
ಹೌದು.
ಅವರ ಪ್ರಕಾರ ಔರಂಗಜೇಬನು ಅಕ್ಬರನ ಸಾಮರಸ್ಯದ ನೀತಿಯನ್ನು ಬಿಟ್ಟು ಹಿಂದೂಗಳ ಮೇಲೆ ಮತ್ತೆ ಜಜಿಯಾ ತೆರಿಗೆ ಹಾಕಿದ್ನಲ್ಲ, ಅದು ರಜ್ಪೂತರಂತಹ ಮೊದಲು ನಿಷ್ಠರಾಗಿದ್ದವರನ್ನು ದೂರ ಮಾಡ್ತು.
ಓಕೆ.
ಆಮೇಲೆ ಅವನ ದಕ್ಕನ್ ಯುದ್ಧಗಳು ತುಂಬಾ ವರ್ಷ ನಡೀತು.
ಹೌದು.
ಅದು ಸಾಮ್ರಾಜ್ಯದ ರಿಸೋರ್ಸಸನ್ನೆಲ್ಲ ಖಾಲಿ ಮಾಡ್ತು. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಆಗಿನ ಕಮ್ಯುನಿಕೇಷನ್ ಸಿಸ್ಟಮ್ ಇಟ್ಕೊಂಡು ದುರ್ಬಲ ರಾಜರು ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗಿತ್ತು.
ಹ್ಮ್ ಒಟ್ನಲ್ಲಿ ಈ ಪತನದ ಕಾರಣಗಳ ಬಗ್ಗೆ ಇತಿಹಾಸಕಾರರಲ್ಲಿ ಬೇರೆ ಬೇರೆ ಒಪಿನಿಯನ್ಗಳು ಇವೆ ಅಂತ ಕಾಣುತ್ತೆ.
ಖಂಡಿತ್ವಾಗಿಯೂ. ಕೆಲವರು ಸಾಮ್ರಾಜ್ಯದ ಒಳಗಿನ ದೌರ್ಬಲ್ಯಗಳ ಮೇಲೆ ಹೆಚ್ಚು ಫೋಕಸ್ ಮಾಡ್ತಾರೆ. ಉದಾಹರಣೆಗೆ ಜೆಎನ್ ಸರ್ಕಾರ್, ಸಿಡ್ನಿ ಓವೆನ್. ಇದಕ್ಕೆ ಎಂಪೈರ್ ಸೆಂಟ್ರಿಕ್ ವ್ಯೂ ಅಂತಾರೆ.
ಸರಿ.
ಇನ್ನು ಕೆಲವರು ಪ್ರಾದೇಶಿಕ ಶಕ್ತಿಗಳು ಮೇಲೆದ್ದು ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದೇ ಮುಖ್ಯ ಕಾರಣ ಅಂತಾರೆ. ಉದಾಹರಣೆಗೆ ಸತೀಶ್ ಚಂದ್ರ, ಇರ್ಫಾನ್ ಹಬೀಬ್. ಇದಕ್ಕೆ ರೀಜನ್ ಸೆಂಟ್ರಿಕ್ ವ್ಯೂ ಅಂತಾರೆ.
ಹ್ಮ್
ಸತೀಶ್ ಚಂದ್ರ ಅವರು ಜಾಗೀರ್ದಾರಿ ಬಿಕ್ಕಟ್ಟೆ ಮುಖ್ಯ ಕಾರಣ ಅಂದ್ರೆ, ಇರ್ಫಾನ್ ಹಬೀಬ್ ಅವರು ಆರ್ಥಿಕ ಶೋಷಣೆ, ಆಡಳಿತದ ವೈಫಲ್ಯಗಳ ಬಗ್ಗೆ ಹೇಳ್ತಾರೆ.
ಅಂದ್ರೆ ಒಂದೇ ಕಾರಣ ಅಲ್ಲ?
ಇಲ್ಲ, ಇದು ಹಲವು ಕಾರಣಗಳ ಒಂದು ಒಂದು ಕಾಂಪ್ಲೆಕ್ಸ್ ಮಿಕ್ಸ್ಚರ್ ಅಂತ ಹೇಳ್ಬೋದು.
ಸರಿ, ಒಟ್ಟಾರೆಯಾಗಿ ಮೊಘಲ್ ಸಾಮ್ರಾಜ್ಯದ ಹಿಡಿತ ಸಡಿಲ ಆಗ್ತಾ ಇದ್ದ ಹಾಗೆ ಆ ಖಾಲಿ ಜಾಗ ತುಂಬೋಕೆ ಅನೇಕ ಪ್ರಾದೇಶಿಕ ಶಕ್ತಿಗಳು ಮೇಲೆ ಬಂದವು. ಈಗ ಅವುಗಳ ಬಗ್ಗೆ ಸ್ವಲ್ಪ ನೋಡೋಣ. ಇದು ತುಂಬಾ ಇಂಟ್ರೆಸ್ಟಿಂಗ್ ಭಾಗ.
ಹೌದು, ಮೊಘಲ್ ನೆರಳು ಕಡಿಮೆ ಆದ ಹಾಗೆ ಹೊಸ ಸೂರ್ಯರು ಹುಟ್ಟೋಕೆ ಶುರು ಮಾಡಿದ್ರು.
ಹ್ಮ್.
ಈ ಹೊಸ ರಾಜ್ಯಗಳನ್ನ ನಾವು ಸ್ಥೂಲವಾಗಿ ಮೂರು ಗುಂಪುಗಳಾಗಿ ನೋಡ್ಬೋದು.
ಮೂರು ಗುಂಪುಗಳ ಹೇಗೆ?
ಒಂದು, ಮೊಘಲರ ಉತ್ತರಾಧಿಕಾರಿ ರಾಜ್ಯಗಳು, ಅಂದ್ರೆ ಅವರ ಕೆಳಗೆ ಇದ್ದವರೇ ಸ್ವತಂತ್ರರಾದದ್ದು.
ಹ್ಮ್. ಓಕೆ.
ಎರಡನೆಯದು, ಮೊದಲೇ ಸ್ವತಂತ್ರವಾಗಿದ್ದು ಆಮೇಲೆ ಪ್ರಬಲವಾದ ರಾಜ್ಯಗಳು.
ಹ್ಮ್.
ಮೂರನೆಯದು, ಮೊಘಲರ ವಿರುದ್ಧವೇ ದಂಗೆ ಎದ್ದು ಹುಟ್ಕೊಂಡ ಹೊಸ ರಾಜ್ಯಗಳು.
ಸರಿ. ಮೊದಲನೇದು ಉತ್ತರಾಧಿಕಾರಿ ರಾಜ್ಯಗಳು, ಅಂದ್ರೆ ಮೊಘಲ್ ಗವರ್ನರ್ಗಳೇ ಆಯಾ ಪ್ರಾಂತ್ಯಗಳಲ್ಲಿ ಇಂಡಿಪೆಂಡೆಂಟ್ ಆದ್ರು, ಸರಿ ತಾನೆ? ಹ್ಮ್. ಹೈದರಾಬಾದ್, ಅವಧ್, ಬಂಗಾಳ.
ಕರೆಕ್ಟಾಗಿ ಹೇಳಿದ್ರಿ. ಹೈದರಾಬಾದ್ನಲ್ಲಿ ನಿಜಾಮ್ ಉಲ್ ಮುಲ್ಕ್, ಇವನಿಗೆ ಕಿಲಿಚ್ ಖಾನ್ ಅಂತನೂ ಹೆಸರು.
ಹ್ಮ್. ಹ್ಮ್.
ಅವಧ್ನಲ್ಲಿ ಸಾದತ್ ಖಾನ್, ಬುರ್ಹಾನ್ ಉಲ್ ಮುಲ್ಕ್, ಬಂಗಾಳದಲ್ಲಿ ಮುರ್ಷಿದ್ ಕುಲಿ ಖಾನ್.
ಹ್ಮ್. ಹ್ಮ್.
ಇವರೆಲ್ಲ ಮೊದಲು ಮೊಘಲ್ ಅಧಿಕಾರಿಗಳೇ ಆಗಿದ್ದವರು.
ಹೌದು.
ಇವರು ಹೆಸರಿಗೆ ಮೊಘಲ್ ಚಕ್ರವರ್ತಿಯನ್ನ ಒಪ್ಕೊಂಡಿದ್ರು ಅಷ್ಟೇ, ಆದ್ರೆ ತಮ್ಮ ಆಡಳಿತದಲ್ಲಿ ಆಲ್ಮೋಸ್ಟ್ ಸ್ವತಂತ್ರರಾಗಿದ್ರು. ತಮ್ಮದೇ ಆದ ಅಡ್ಮಿನಿಸ್ಟ್ರೇಷನ್, ಟ್ಯಾಕ್ಸ್ ಸಿಸ್ಟಮ್ ಎಲ್ಲ ಶುರು ಮಾಡ್ಕೊಂಡ್ರು.
ಹ್ಮ್. ಇನ್ನು ಎರಡನೇ ಗುಂಪು ಸ್ವತಂತ್ರ ರಾಜ್ಯಗಳು. ಮೈಸೂರು ಇದ್ರಲ್ಲಿ ಬರುತ್ತಾ?
ಹೌದು, ಮೊದಲಿಂದಲೂ ಮೈಸೂರು ಒಡೆಯಾರ್ ಅರಸರ ಆಳ್ವಿಕೆಯಲ್ಲಿತ್ತು. ಮೊಘಲ್ ಸಾಮ್ರಾಜ್ಯ ವೀಕ್ ಆದಾಗ ಒಡೆಯಾರ್ಗಳು ಹೆಚ್ಚು ಇಂಡಿಪೆಂಡೆಂಟ್ ಆದ್ರು.
ಹ್ಮ್.
ಆಮೇಲೆ ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಕಾಲದಲ್ಲಿ ಮೈಸೂರು ದಕ್ಷಿಣ ಭಾರತದಲ್ಲೇ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದು ಬ್ರಿಟಿಷರಿಗೆ ದೊಡ್ಡ ಚಾಲೆಂಜ್ ಆಯಿತು.
ಹೌದು.
ಹಾಗೇನೆ ಕೇರಳದಲ್ಲಿ ಮಾರತಾಂಡವರ್ಮ ಅನ್ನೋ ರಾಜ ತಿರುವಾಂಕೂರನ್ನು ಕೇಂದ್ರವಾಗಿ ಇಟ್ಕೊಂಡು ಒಂದು ಸ್ಟ್ರಾಂಗ್ ರಾಜ್ಯ ಕಟ್ಟಿದನು. ರಜಪೂತ ರಾಜ್ಯಗಳು ಕೂಡ ಮೊಘಲರ ಹಿಡಿತದಿಂದ ಬಿಡಿಸ್ಕೊಂಡು ತಮ್ಮ ಹಳೆಯ ಸ್ಟೇಟಸ್ ಪಡಿಬೇಕು ಅಂತ ಪ್ರಯತ್ನಿಸಿದವು.
ಆಮೇಲೆ ಮೂರನೇ ಗುಂಪು ಹೊಸ ರಾಜ್ಯಗಳು. ಇವು ಡೈರೆಕ್ಟಾಗಿ ಮೊಘಲ್ ಆಡಳಿತದ ವಿರುದ್ಧ ನಿಂತು ಹುಟ್ಟುಕೊಂಡ್ವು.
ಹೌದು.
ಮರಾಠರು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಲ್ವಾ?
ನಿಖರವಾಗಿ. ಪೇಶ್ವೆಗಳ ಲೀಡರ್ಶಿಪ್ನಲ್ಲಿ ಮರಾಠರು ಮೊಘಲರಿಗೆ ಮಾತ್ರ ಅಲ್ಲ, ಮುಂದೆ ಬ್ರಿಟಿಷರಿಗೂ ಅತಿದೊಡ್ಡ ತಲೆನೋವಾದ್ರು.
ಹ್ಮ್.
ಅವರ ರಾಜ್ಯ ವಿಸ್ತರಣೆ ಆಸೆ ತುಂಬಾ ದೊಡ್ಡದಾಗಿತ್ತು. ಹಾಗೇನೆ ಸಿಖ್ಖರು. ಗುರು ಗೋಬಿಂದ್ ಸಿಂಗ್ ಅವರು ಸಿಖ್ರನ್ನು ಒಂದು ಸೈನಿಕ ಶಕ್ತಿಯಾಗಿ ಆರ್ಗನೈಸ್ ಮಾಡಿದ್ರು.
ಹೌದು.
ಆಮೇಲೆ ಬಂದಾ ಬಹದೂರ್, ಆಮೇಲೆ ಹನ್ನೆರಡು ಮಿಸಲ್ಗಳು ಅಂತ ಗುಂಪುಗಳಾದವು. ಕೊನೆಗೆ ಮಹಾರಾಜ ರಂಜಿತ್ ಸಿಂಗ್ರ ನೇತೃತ್ವದಲ್ಲಿ ಪಂಜಾಬ್ನಲ್ಲಿ ಒಂದು ಬಲಿಷ್ಠ ಮಾಡರ್ನ್ ಆರ್ಮಿ ಇದ್ದ ರಾಜ್ಯ ಸ್ಥಾಪನೆಯಾಯಿತು.
ಜಾಟ್ರ ಶಕ್ತಿಯು ಆ ಕಾಲದಲ್ಲಿ ಕಡಿಮೆ ಇರಲಿಲ್ಲ ಅನ್ಸುತ್ತೆ.
ಹೌದು, ದೆಹಲಿ, ಮಥುರಾ, ಆಗ್ರಾ ಸುತ್ತಮುತ್ತ ಇದ್ದ ರೈತ ಸಮುದಾಯ ಜಾಟರು. ಅವರು ಮೊಘಲರ ದಬ್ಬಾಳಿಕೆ ವಿರುದ್ಧ ಎದ್ನಿಂತರು.
ಹ್ಮ್.
ಚುರಾಮನ್ ಮತ್ತು ಬದನ್ ಸಿಂಗ್ ಅನ್ನೋರು ಭರತಪುರ ರಾಜ್ಯ ಸ್ಥಾಪಿಸಿದ್ರು. ಮಹಾರಾಜ ಸೂರಜ್ಮಲ್ನ ಕಾಲದಲ್ಲಿ ಅವರ ಶಕ್ತಿ ಪೀಕ್ನಲ್ಲಿತ್ತು.
ಸರಿ.
ಇವರಲ್ಲದೆ ಅಫ್ಘಾನಿಸ್ತಾನದಿಂದ ಬಂದ ವಲಸೆಗಾರರು ರೋಹಿಲ್ ಖಂಡ್, ಫರೂಖಾಬಾದ್ ಈ ಕಡೆಗಳಲ್ಲಿ ತಮ್ಮದೇ ಸಣ್ಣ ಪುಟ್ಟ ರಾಜ್ಯಗಳನ್ನ ಕಟ್ಕೊಂಡ್ರು.
ಅಂದ್ರೆ ಇಡೀ ಭಾರತ ಒಂದ್ ರೀತಿ ಹೇಗೇಳೋದು, ಒಂದು ಮೊಸೈಕ್ ಥರ ಆಗಿತ್ತು. ಹಲವು ಬಣ್ಣಗಳು, ಹಲವು ಅಧಿಕಾರ ಕೇಂದ್ರಗಳು.
ಹೌದು.
ಆದರೆ ಈ ರಾಜ್ಯಗಳಿಗೆಲ್ಲ ತಮ್ಮದೇ ಆದ ಲಿಮಿಟೇಷನ್ಸ್ ಕೂಡ ಇದ್ವು ಅನ್ನಿಸ್ತೆ.
ಖಂಡಿತವಾಗಿಯೂ. ಇವೆಲ್ಲ ಮುಖ್ಯವಾಗಿ ರೀಜನಲ್ ಪವರ್ಸ್. ತಮ್ಮ ಅಸ್ತಿತ್ವಕ್ಕಾಗಿ ಲೋಕಲ್ ಜಮೀನ್ದಾರರು, ವ್ಯಾಪಾರಿಗಳು, ಮಿಲಿಟರಿ ಲೀಡರ್ಗಳನ್ನು ಅವಲಂಬಿಸಿದ್ರು.
ಓಕೆ.
ಆಡಳಿತ, ಸೈನ್ಯ, ಆರ್ಥಿಕ ಸಂಘಟನೆ ಇದ್ರಲ್ಲೆಲ್ಲ ವೀಕ್ನೆಸ್ ಇತ್ತು.
ಹ್ಮ್.
ಮುಖ್ಯವಾಗಿ ಸೈನ್ಸ್ ಮತ್ತು ಟೆಕ್ನಾಲಜಿಯಲ್ಲಿ ಯುರೋಪಿಯನ್ ಶಕ್ತಿಗಳಿಗೆ ಹೋಲಿಸಿದ್ರೆ ಹಿಂದೆ ಇದ್ರು.
ಹ್ಮ್
ಆಮೇಲೆ ತಮ್ಮ ತಮ್ಮಲ್ಲೇ ಸದಾ ಯುದ್ಧ ಮಾಡ್ತಾ ಇದ್ರು.
ಹ್ಮ್
ಮೊಘಲರನ್ನು ಎದುರಿಸುವಷ್ಟು ಶಕ್ತಿ ಇತ್ತು ನಿಜ.
ಹ್ಮ್.
ಆದ್ರೆ ಇಡೀ ದೇಶಕ್ಕೆ ಒಂದು ಸ್ಥಿರವಾದ ರಾಜಕೀಯ ವ್ಯವಸ್ಥೆ ಕೊಡೋಕೆ ಅವರಿಂದ ಆಗ್ಲಿಲ್ಲ.
ಈ ವಿಘಟನೆಯೇ?
ಹೌದು, ಈ ವಿಘಟನೆಯೇ ಬ್ರಿಟಿಷರಿಗೆ ಪ್ಲಸ್ ಪಾಯಿಂಟ್ ಆಯಿತು.
ಸರಿ, ಇದು ರಾಜಕೀಯ ಚಿತ್ರಣ ಆಯಿತು. ಈಗ ಆ ಕಾಲದ ಸಮಾಜ ಮತ್ತು ಆರ್ಥಿಕತೆಯ ಕಡೆ ಸ್ವಲ್ಪ ನೋಡೋಣ. ಜನಸಾಮಾನ್ಯರ ಜೀವನ ಹೇಗಿತ್ತು?
ಹದಿನೆಂಟನೇ ಶತಮಾನದ ಭಾರತ ಅಂದ್ರೆ ಅದು ವೈರುಧ್ಯಗಳ ಒಂದು ಮಿಶ್ರಣ.
ಹ್ಮ್
ಒಂದು ಕಡೆ ಅರಮನೆಗಳಲ್ಲಿ, ಶ್ರೀಮಂತರ ಮನೆಗಳಲ್ಲಿ ಅತಿಯಾದ ಐಷಾರಾಮಿ ಜೀವನ.
ಹೌದು.
ಇನ್ನೊಂದು ಕಡೆ ಸಾಮಾನ್ಯ ಜನರ, ರೈತರ ಬದುಕಿನಲ್ಲಿ ವಿಪರೀತ ಬಡತನ. ಆದ್ರೂ ಕೆಲವು ಇತಿಹಾಸಕಾರರು ಹೇಳ್ತಾರೆ, ಮುಂದೆ ಬಂದ ಬ್ರಿಟಿಷ್ ಆಳ್ವಿಕೆಯ ಮೊದಲ ನೂರು ವರ್ಷಕ್ಕೆ ಹೋಲಿಸಿದ್ರೆ ಆಗಿನ ಸಾಮಾನ್ಯ ಜನರ ಜೀವನ ಒಂದು ಸ್ವಲ್ಪ ಮಟ್ಟಿಗೆ ಬೆಟರ್ ಇತ್ತು ಅಂತ.
ಹೌದಾ? ಆರ್ಥಿಕತೆಯಲ್ಲಿ ಕೃಷಿಯೇ ಮುಖ್ಯ ಆಗಿತ್ತಲ್ವೇ?
ಹೌದು, ಕೃಷಿ ಪದ್ಧತಿಗಳು ಟೆಕ್ನಿಕಲಿ ಅಷ್ಟೇನೂ ಅಡ್ವಾನ್ಸ್ಡ್ ಆಗಿರ್ಲಿಲ್ಲ. ಆದರೆ ರೈತರ ಪರಿಶ್ರಮದಿಂದ ದೇಶಕ್ಕೆ ಬೇಕಾದಷ್ಟು ಆಹಾರ ಬೆಳೀತಾ ಇತ್ತು.
ಹ್ಮ್
ಆದರೆ ಆ ಬೆಳೆಯಲ್ಲಿ ಸಿಂಹಪಾಲು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ, ಜಮೀನ್ದಾರರಿಗೆ, ಜಾಗೀರ್ದಾರರಿಗೆ ಹೋಗ್ತಾ ಇತ್ತು. ರೈತನ ಸ್ಥಿತಿಯಂತೂ ಕಷ್ಟದಲ್ಲೇ ಇತ್ತು.
ಆದರೆ ವ್ಯಾಪಾರ, ಕೈಗಾರಿಕೆಗರು ಈ ವಿಷಯದಲ್ಲಿ ಭಾರತ ಮುಂದಿತ್ತು ಅಂತ ಕೇಳಿದಿವಿ. ಆಗ ಭಾರತ ಒಂಥರ ವರ್ಲ್ಡ್ಸ್ ವರ್ಕ್ಶಾಪ್ ಥರ ಇತ್ತಾ?
ಒಂದ ರೀತಿಯಲ್ಲಿ ಹೌದು ಅನ್ಬಹುದು. ಭಾರತಕ್ಕೆ ಬೇಕಾದ ಬಹುತೇಕ ವಸ್ತುಗಳನ್ನ ಭಾರತದಲ್ಲೇ ಉತ್ಪಾದನೆ ಮಾಡ್ಕೊಳ್ತಾ ಇದ್ರು.
ಓಕೆ.
ಅಷ್ಟೇ ಅಲ್ಲ, ಬಟ್ಟೆ, ಮಸಾಲೆ ಪದಾರ್ಥಗಳು, ವಜ್ರ, ಸಕ್ಕರೆ, ಅಫೀಮು ಈ ತರಹದ ವಸ್ತುಗಳನ್ನ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು.
ಹ್ಮ್
ಅದಕ್ಕೆ ಪ್ರತಿಯಾಗಿ ಚಿನ್ನ, ಬೆಳ್ಳಿ, ಕೆಲವು ಲಕ್ಸ್ಯೂರಿ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ರು. ಇದಕ್ಕಾಗಿ ಭಾರತವನ್ನ ಅಮೂಲ್ಯ ಲೋಹಗಳ ತೊಟ್ಟಿ, ಸಿಂಕ್ ಆಫ್ ಪ್ರೆಷಸ್ ಮೆಟಲ್ಸ್ ಅಂತ ಕರೀತಿದ್ರು.
ಓಹೋ, ಅಂದ್ರೆ ಚಿನ್ನ ಬೆಳ್ಳಿ ಇಲ್ಲಿಗೆ ಬರ್ತೈತೆ ಹೊರತು ಹೊರಗೆ ಹೋಗ್ತಿರ್ಲಿಲ್ಲ.
ಹೌದು, ಹೆಚ್ಚಾಗಿ ಹಾಗೇನೆ ಆಗ್ತಾ ಇತ್ತು.
ಯಾವೆಲ್ಲ ಇಂಡಸ್ಟ್ರೀಸ್ ಮುಖ್ಯವಾಗಿದ್ವು?
ಖಂಡಿತವಾಗಿಯೂ ಟೆಕ್ಸ್ಟೈಲ್ಸ್, ಬಟ್ಟೆ ಉದ್ಯಮ. ಢಾಕಾ, ಮುರ್ಷಿದಾಬಾದ್, ಸೂರತ್, ಅಹಮದಾಬಾದ್ ಇವೆಲ್ಲ ವರ್ಲ್ಡ್ ಫೇಮಸ್ ಸೆಂಟರ್ಸ್ ಆಗಿದ್ವು.
ಹ್ಮ್
ಶಶಿ ತರೂರ್ ಅವರೇ ಹೇಳುವ ಹಾಗೆ ಬಂಗಾಳದ ಮಸ್ಲಿನ್ ಬಟ್ಟೆಯಂತೂ ಜಗತ್ತಿನಾದ್ಯಂತ ಎಷ್ಟು ಫೇಮಸ್ ಇತ್ತು ಅಂದ್ರೆ.
ಹೌದು, ಕೇಳಿದ್ದೀನಿ.
ಅಷ್ಟೇ ಅಲ್ಲ, ಹಡಗು ಕಟ್ಟೋದ್ರಲ್ಲೂ ಭಾರತ ಮುಂದಿತ್ತು. ಮಹಾರಾಷ್ಟ್ರ, ಆಂಧ್ರ, ಬಂಗಾಳದ ಕರಾವಳಿಗಳಲ್ಲಿ ಒಳ್ಳೆ ಕ್ವಾಲಿಟಿಯ ಹಡಗುಗಳನ್ನ ಕಟ್ತಾ ಇದ್ರು.
ಓಹ್.
ಜೆಟಿ ಸುಂದರ್ಲ್ಯಾಂಡ್ ಅಂತ ಒಬ್ಬ ವಿದ್ವಾಂಸರು ಹೇಳೋ ಪ್ರಕಾರ, ಬ್ರಿಟಿಷರು ಬಂದಾಗ ಭಾರತವು ಯುರೋಪ್ ಅಥವಾ ಏಷ್ಯಾದ ಯಾವುದೇ ದೇಶಕ್ಕಿಂತ ದೊಡ್ಡ ಕೈಗಾರಿಕಾ ಮತ್ತು ಉತ್ಪಾದನಾ ರಾಷ್ಟ್ರವಾಗಿತ್ತು. ಆದ್ರೆ ಈ ಶಕ್ತಿ ಒಟ್ಟಾಗಿರ್ಲಿಲ್ಲ, ಸಂಘಟಿತವಾಗಿರ್ಲಿಲ್ಲ.
ಓಕೆ, ಇದು ಆರ್ಥಿಕ ಚಿತ್ರಣ. ಇನ್ನು ಸಾಮಾಜಿಕವಾಗಿ ಹೇಗಿತ್ತು ಪರಿಸ್ಥಿತಿ?
ಸಮಾಜ ಬಹಳ ಸಂಪ್ರದಾಯಬದ್ಧವಾಗಿತ್ತು. ಹಿಂದೂಗಳಲ್ಲಿ ಜಾತಿ ವ್ಯವಸ್ಥೆ ತುಂಬಾ ಆಳವಾಗಿ ಬೇರೂರಿತ್ತು.
ಹ್ಮ್.
ವರ್ಣಾಶ್ರಮ ಧರ್ಮದ ಜೊತೆಗೆ ಲೆಕ್ಕವಿಲ್ಲದಷ್ಟು ಉಪಜಾತಿಗಳು. ಇವು ಜನರ ಸೋಷಿಯಲ್ ಸ್ಟೇಟಸ್, ಅವರ ಕೆಲಸ, ಮದುವೆ ಸಂಬಂಧಗಳು ಎಲ್ಲವನ್ನೂ ಡಿಸೈಡ್ ಮಾಡ್ತಾ ಇದ್ವು.
ಸರಿ.
ಮುಸ್ಲಿಮರಲ್ಲೂ ಪೂರ್ತಿ ಸಮಾನತೆ ಇರ್ಲಿಲ್ಲ. ಅವರ ಜನಾಂಗ, ಅವರು ಎಲ್ಲಿಂದ ಬಂದವರು, ಅವರ ವೃತ್ತಿ, ಸಮಾಜದಲ್ಲಿ ಅವರ ಸ್ಥಾನಮಾನ ಇದರ ಮೇಲೆ ಡಿವಿಷನ್ಸ್ ಇದ್ದುವು.
ಹ್ಮ್
ಉದಾಹರಣೆಗೆ ಶರೀಫ್ ಅಂದ್ರೆ ದೊಡ್ಡ ಕುಲದವರು, ವಿದ್ವಾಂಸರು, ಯೋಧರು, ಅಧಿಕಾರಿಗಳು. ಅಜ್ಲಾಫ್ ಅಂದ್ರೆ ಕೆಳವರ್ಗದವರು, ಕುಶಲಕರ್ಮಿಗಳು, ಕೆಲಸಗಾರರು, ಈ ತರಹ ಭೇದ ಇತ್ತು.
ಕುಟುಂಬ ವ್ಯವಸ್ಥೆ ಮುಖ್ಯವಾಗಿ ಪಿತೃಪ್ರಧಾನವಾಗಿತ್ತಾ? ಮಹಿಳೆಯರ ಸ್ಥಾನಮಾನ ಹೇಗಿತ್ತು?
ಹೌದು, ಬಹುತೇಕ ಕಡೆ ಪಿತೃಪ್ರಧಾನ ವ್ಯವಸ್ಥೆನೇ ಇತ್ತು. ಮಹಿಳೆಯರ ಸ್ಥಾನಮಾನ ಸಾಮಾನ್ಯವಾಗಿ ಗಂಡ್ಸರಿಗಿಂತ ಕಡಿಮೆನೇ ಇತ್ತು.
ಓಕೆ.
ಪರ್ದಾ ಪದ್ಧತಿ ವಿಶೇಷವಾಗಿ ನಾರ್ತ್ ಇಂಡಿಯಾದಲ್ಲಿ, ಆಮೇಲೆ ಹೈ ಕ್ಲಾಸ್ಗಳಲ್ಲಿ ಜಾಸ್ತಿ ಇತ್ತು. ಬಾಲ್ಯ ವಿವಾಹ, ಬಹುಪತ್ನಿತ್ವ ಇವೆಲ್ಲ ನಡೀತಾ ಇತ್ತು. ಸತಿ ಪದ್ಧತಿಯೂ ಕೆಲವು ಕಡೆ ಇತ್ತು.
ಹ್ಮ್
ವಿಧವೆಯರ ಸ್ಥಿತಿ ಸಾಮಾನ್ಯವಾಗಿ ತುಂಬಾ ಶೋಚನೀಯವಾಗಿತ್ತು. ಅವರಿಗೆ ಮತ್ತೆ ಮದುವೆ ಆಗೋಕೆ ಅವಕಾಶ ಇರಲಿಲ್ಲ. ಸವಾಯಿ ಜೈಸಿಂಗ್, ಮರಾಠ ಸೇನಾಪತಿ ಪರಶುರಾಮ್ ಭಾವು ಇಂಥವ್ರು ವಿಧವಾ ವಿವಾಹಕ್ಕೆ ಸಪೋರ್ಟ್ ಮಾಡೋಕ್ ಟ್ರೈ ಮಾಡಿದ್ರು. ಆದ್ರೆ ಸಮಾಜ ಅದನ್ನ ಒಪ್ಕೊಳ್ಳಿಲ್ಲ.
ಓಹೋ.
ಆದ್ರೆ ಹತ್ತೊಂಬತ್ತನೇ ಶತಮಾನದ ಶುರುವಿನಲ್ಲಿ ಬಂದ ಆಬೆ ಡುಬಾಯ್ಸ್ ಅಂತ ಒಬ್ಬ ಫ್ರೆಂಚ್ ಪಾದ್ರಿ, ಅವರು ಬರೆದಿದ್ದಾರೆ, ಹಿಂದೂ ಮಹಿಳೆಯರು ಎಷ್ಟೇ ಜನಸಂದಣಿ ಇದ್ರೂ ಒಬ್ರೇ ಸೇಫ್ ಆಗಿ ಓಡಾಡಬಹುದಿತ್ತು ಅಂತ.
ಹೌದು.
ಇದು ಅಂದಿನ ಸಮಾಜದ ಇನ್ನೊಂದು ಮುಖವನ್ನ ತೋರ್ಸುತ್ತೆ.
ಹ್ಮ್
ಗುಲಾಮಗಿರಿಯ ಬಗ್ಗೆಯೂ ಉಲ್ಲೇಖಗಳು ಸಿಗ್ತವೆ ಅಲ್ವಾ?
ಹೌದು, ಗುಲಾಮಗಿರಿ ಇತ್ತು. ಆರ್ಥಿಕ ಕಷ್ಟಗಳು, ಬರಗಾಲ ಬಂದಾಗ ಮಕ್ಕಳನ್ನ ಮಾರ್ಕೊಳ್ಳುವ ಸ್ಥಿತಿಯೂ ಇತ್ತು.
ಅಯ್ಯೋ, ಶ್ರೀಮಂತರು ಮನೆಯ ಕೆಲಸಗಳಿಗೆ ಗುಲಾಮರನ್ನೇ ಇಟ್ಕೊಳ್ತಾ ಇದ್ರು. ಆದ್ರೆ ಯುರೋಪ್ನಲ್ಲಿ ತೋಟಗಳಿಗೆ ಕೆಲಸ ಮಾಡಿಸ್ಕೊಳ್ತಾ ಇದ್ರಲ್ಲ ಗುಲಾಮರು, ಆ ಸ್ಥಿತಿಗಿಂತ ಇಲ್ಲಿ ಸ್ವಲ್ಪ ಬೇರೆ ಇತ್ತು ಅನ್ಬಹುದು. ಹೆಚ್ಚಾಗಿ ಅವರನ್ನ ಒಂದ್ ರೀತಿ ಆನುವಂಶಿಕ ಸೇವಕರ ತರಹ ನೋಡ್ತಾ ಇದ್ರು.
ಸರಿ.
ಆದ್ರೆ ಯುರೋಪಿಯನ್ನರು ಬಂದ ಮೇಲೆ, ವಿಶೇಷವಾಗಿ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಇವರು ಗುಲಾಮರ ವ್ಯಾಪಾರವನ್ನ ಹೆಚ್ಚಿಸಿದ್ರು.
ಓಕೆ. ಇನ್ನು ಶಿಕ್ಷಣದ ವಿಷಯಕ್ಕೆ ಬಂದ್ರೆ ಹೇಗಿತ್ತು ವ್ಯವಸ್ಥೆ?
ಶಿಕ್ಷಣ ವ್ಯವಸ್ಥೆ ಮುಖ್ಯವಾಗಿ ಟ್ರೆಡಿಷನಲ್ ಸಬ್ಜೆಕ್ಟ್ಸ್ಗೆ ಒತ್ತು ಕೊಡ್ತಾ ಇತ್ತು. ಅಂದ್ರೆ ಸಾಹಿತ್ಯ, ಧರ್ಮ, ಕಾನೂನು, ಫಿಲಾಸಫಿ, ಲಾಜಿಕ್ ಹ್ಮ್ ಪ್ರೈಮರಿ ಎಜುಕೇಷನ್ಗೆ ಹಿಂದೂಗಳ ಪಾಠಶಾಲೆಗಳು, ಮುಸ್ಲಿಮರ ಮಕ್ತಬ್ಗಳು ಇದ್ವು.
ಇವುಗಳಿಗೆ.
ಹೈಯರ್ ಎಜುಕೇಷನ್ಗೆ ಬಂಗಾಳ, ಬಿಹಾರ್ ಕಡೆ ಚತುಷ್ಪಾಠಿ ಅಥವಾ ತೋಲ್ ಅಂತ ಇದ್ವು. ಬೇರೆ ಕಡೆ ಮದ್ರಸಾಗಳಿದ್ವು.
ಓಕೆ.
ಕಾಶಿ, ವಾರಣಾಸಿ, ತಿರುಪತಿ, ನಾಡ್ಯಾ, ಅಜೀಮಾಬಾದ್, ಪಾಟ್ನಾ ಇವೆಲ್ಲ ದೊಡ್ಡ ಎಜುಕೇಷನಲ್ ಸೆಂಟರ್ಸ್ ಆಗಿದ್ವು.
ಆದ್ರೆ ಒಂದು ದೊಡ್ಡ ಕೊರತೆ ಏನು ಅಂದ್ರೆ ಸೈನ್ಸ್ ಮತ್ತು ಟೆಕ್ನಾಲಜಿ ಸ್ಟಡಿಗೆ ಅಷ್ಟು ಇಂಪಾರ್ಟೆನ್ಸ್ ಸಿಕ್ಕಿರ್ಲಿಲ್ಲ. ಜಗತ್ತಿನ ಬೇರೆ ಕಡೆ ಆಗ್ತಾ ಇದ್ದ ಸೈಂಟಿಫಿಕ್ ರೆವಲ್ಯೂಷನ್ ಬಗ್ಗೆ ಇಲ್ಲಿ ಅರಿವು ಕಡಿಮೆ ಇತ್ತು.
ಸರಿ, ಅಂತಿಮವಾಗಿ ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊಘಲ್ ದರ್ಬಾರ್ ಪ್ರೋತ್ಸಾಹ ಕಡಿಮೆ ಆದಾಗ ಈ ಕಲಾವಿದರು, ಕವಿಗಳು, ಸಂಗೀತಗಾರರು ಎಲ್ಲಿಗೆ ಹೋದ್ರು?
ಅವರು ಬೇರೆ ಬೇರೆ ಪ್ರಾದೇಶಿಕ ಆಸ್ಥಾನಗಳಲ್ಲಿ ಆಶ್ರಯ ಪಡ್ಕೊಂಡ್ರು.
ಹೌದಾ?
ಹೈದ್ರಾಬಾದ್, ಲಕ್ನೋ, ಜೈಪುರ್, ಮುರ್ಷಿದಾಬಾದ್, ತಂಜಾವೂರ್, ತಿರುವಾಂಕೂರು ಹೀಗೆ ಹೊಸ ಕಲ್ಚರಲ್ ಸೆಂಟರ್ಸ್ ಬೆಳೆದ್ವು.
ಹ್ಮ್
ಲಕ್ನೋದ ನವಾಬ್ ಅಸಫುದ್ದೌಲಾ ಕಟ್ಟಿಸಿದ ಬಡಾ ಇಮಾಂಬರ ಇದೆಯಲ್ಲ, ಅದರ ದೊಡ್ಡ ಕಮಾನುಗಳು ತುಂಬಾ ಫೇಮಸ್.
ಓ.
ಜೈಪುರವನ್ನ ಒಂದು ಪ್ಲಾನ್ಡ್ ಸಿಟಿಯಾಗಿ ಕಟ್ಟಿದ ಸವಾಯ್ ಜೈಸಿಂಗ್, ಅವನಿಗೆ ಆಸ್ಟ್ರೋನಾಮಿ ಮೇಲೆ ಇಂಟ್ರೆಸ್ಟ್ ಇತ್ತು.
ಹೌದು.
ಅವನು ದೆಹಲಿ, ಜೈಪುರ ಸೇರಿ ಐದು ಕಡೆಗಳಲ್ಲಿ ಆಸ್ಟ್ರೋನಾಮಿಕಲ್ ಅಬ್ಸರ್ವೇಟರಿಗಳನ್ನ ಜಂತರ್ ಮಂತರ್ ಕಟ್ಟಿಸಿದನು. ಕೇರಳದ ಪದ್ಮನಾಭಪುರಂ ಪ್ಯಾಲೇಸ್ ಅದರ ಮರದ ಕೆತ್ತನೆಗಳಿಗೆ, ಪೇಂಟಿಂಗ್ಸ್ಗೆ ಹೆಸರುವಾಸಿ.
ಚಿತ್ರಕಲೆಯಲ್ಲಿ ರಜಪೂತ ಮತ್ತು ಕಾಂಗ್ರಾ ಶೈಲಿಗಳು ಈ ಟೈಮ್ನಲ್ಲಿ ಪೀಕ್ಗೆ ಹೋದವು ಅಂತ ಹೇಳ್ತಾರೆ.
ಹೌದು, ಮೊಘಲ್ ಶೈಲಿಯ ಪ್ರಭಾವದಿಂದ ಹೊರಗೆ ಬಂದು ಅವುಗಳಲ್ಲಿ ಒಂದು ಹೊಸ ಫ್ರೆಶ್ನೆಸ್, ಲೋಕಲ್ ಕಲರ್ಸ್ ಬಂತು.
ಹ್ಮ್
ಕೃಷ್ಣಲೀಲೆ, ರಾಮಾಯಣ, ಮಹಾಭಾರತದ ಕಥೆಗಳು, ನಾಯಿಕಾ ಭೇದಗಳು ಇವೆಲ್ಲ ಅವುಗಳ ಮುಖ್ಯ ಸಬ್ಜೆಕ್ಟ್ಸ್ ಆದ್ವು.
ಓಕೆ.
ಸಾಹಿತ್ಯದಲ್ಲೂ ಅಷ್ಟೇ, ರೀಜನಲ್ ಲ್ಯಾಂಗ್ವೇಜಸ್ ಚೆನ್ನಾಗಿ ಬೆಳೆದ್ವು. ಉರ್ದು ಕಾವ್ಯಕ್ಕಂತೂ ಇದು ಗೋಲ್ಡನ್ ಏಜ್.
ಹ್ಮ್
ಮೀರ್ ತಕಿ ಮೀರ್, ಸೌದಾ, ನಜೀರ್ ಅಕ್ಬರಾಬಾದಿ ಇಂಥ ದೊಡ್ಡ ದೊಡ್ಡ ಕವಿಗಳು ಆಗ ಇದ್ದವರು. ಮಲಯಾಳಂನಲ್ಲಿ ಕಂಚನ್ ನಂಬಿಯಾರ್, ತಮಿಳಿನಲ್ಲಿ ಥಾಯುಮಾನವರ್ ಅವರ ಸಿತ್ತಾರ್ ಕಾವ್ಯ, ಪಂಜಾಬಿಯಲ್ಲಿ ವಾರಿಸ್ ಶಾ ಅವರ ಹೀರ್ ರಾಂಝಾ, ಸಿಂಧಿಯಲ್ಲಿ ಶಾ ಅಬ್ದುಲ್ ಲತೀಫ್ ಅವರ ರಿಸಾಲೋ, ಹೀಗೆ ಪ್ರಾದೇಶಿಕ ಸಾಹಿತ್ಯದ ಕೃಷಿ ಜೋರಾಗೇ ನಡೀತಾ ಇತ್ತು.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನು ಒಟ್ಟಿಗೆ ಸೇರ್ಸೋದಾದ್ರೆ, ಹದಿನೆಂಟನೇ ಶತಮಾನ ಭಾರತಕ್ಕೆ ರಾಜಕೀಯವಾಗಿ ಒಂದು ವಿಘಟನೆಯ ಕಾಲ ಆಗಿತ್ತು.
ಹೌದು, ಮೊಘಲ್ ಕೇಂದ್ರ ಶಕ್ತಿ ವೀಕ್ ಆಗಿ ಹಲವು ರೀಜನಲ್ ಪವರ್ಸ್ ತಮ್ಮ ತಮ್ಮಲ್ಲೇ ಸ್ಪರ್ಧೆ ಮಾಡ್ತಾ ಇದ್ವು.
ಹ್ಮ್
ಆದ್ರೆ ಇದರ ನಡುವೆಯೂ ಒಂದು ಕಾಂಪ್ಲೆಕ್ಸ್ ಆದ ಸಾಮಾಜಿಕ ಆರ್ಥಿಕ ವ್ಯವಸ್ಥೆ ಇತ್ತು. ಆಮೇಲೆ ಶ್ರೀಮಂತವಾದ ಪ್ರಾದೇಶಿಕ ಸಂಸ್ಕೃತಿಗಳು ಜೀವಂತವಾಗಿದ್ವು.
ಹೌದು. ಆದ್ರೆ ಈ ರಾಜಕೀಯ ವಿಘಟನೆ, ಒಳಗಿನ ಜಗಳಗಳು, ಆಮೇಲೆ ಮಿಲಿಟರಿ ಟೆಕ್ನಾಲಜಿಯಲ್ಲಿನ ಹಿನ್ನಡೆ ಇವೆಲ್ಲವೂ ಸೇರಿ ಬ್ರಿಟಿಷರಂತಹ ಆರ್ಗನೈಸ್ಡ್, ಮಹತ್ವಾಕಾಂಕ್ಷಿ ಹೊರಗಿನ ಶಕ್ತಿಗೆ ಇಲ್ಲಿ ತಲೆ ಹಾಕೋಕೆ, ಆಮೇಲೆ Plassey seventeen fifty seven, Buxar seventeen sixty ಫೋರ್ನಂತಹ ಮುಖ್ಯ ಯುದ್ಧಗಳ ಮೂಲಕ ತಮ್ಮ ಅಧಿಕಾರ ಸ್ಥಾಪಿಸೋಕೆ ದಾರಿ ಮಾಡಿಕೊಟ್ಟವು.
ಹ್ಮ್ ಹೌದು, ಅಂದಿನ ಭಾರತದ ಸ್ಥಿತಿಗತಿಗಳು ಬ್ರಿಟಿಷ್ ವಿಜಯಕ್ಕೆ ಪರೋಕ್ಷವಾಗಿ ಹೆಲ್ಪ್ ಮಾಡಿದವು ಅಂತ ಹೇಳ್ಬೋದು.
ನಿಜಕ್ಕೂ ಇದು ನಮ್ಮ ಇತಿಹಾಸದ ಒಂದು ಬಹಳ ಮುಖ್ಯವಾದ ಪಾಠ ಕಲಿಸುವ ಅಧ್ಯಾಯ.
ಕೊನೆಯದಾಗಿ ಕೇಳುಗರಿಗೆ ಒಂದು ಪ್ರಶ್ನೆ ಅಥವಾ ಆಲೋಚಿಸೋಕೆ ಒಂದು ವಿಷಯ.
ಹ್ಮ್
ಈ ಪ್ರಾದೇಶಿಕ ಸಂಸ್ಕೃತಿಗಳ ಜೀವಂತಿಕೆ, ಆರ್ಥಿಕ ಚಟುವಟಿಕೆ ಎಲ್ಲ ಇದ್ರೂ ಆ ರಾಜಕೀಯ ಅಸ್ಥಿರತೆ ಇಡೀ ದೇಶವನ್ನ ಕಾಡ್ತಾ ಇತ್ತು. ಒಂದು ವೇಳೆ ಯುರೋಪಿಯನ್ ಶಕ್ತಿಗರು ಈ ಮಟ್ಟದಲ್ಲಿ ಮಧ್ಯಪ್ರವೇಶ ಮಾಡದೇ ಇದ್ದಿದ್ರೆ ಹದಿನೆಂಟನೇ ಶತಮಾನದ ಆ ರೀಜನಲ್ ರಾಜ್ಯಗಳ ಭವಿಷ್ಯ ಹೇಗಿರುತ್ತಿತ್ತು?
ಹ್ಮ್
ಭಾರತದ ಕಥೆ ಏನಾದರೂ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇತ್ತಾ? ಇದರ ಬಗ್ಗೆ ಯೋಚಿಸ್ಬೋದು.
ಖಂಡಿತ.
ಇದು ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಇಂದಿನ ಈ ವಿಶ್ಲೇಷಣೆ ಎಲ್ಲರಿಗೂ ಉಪಯೋಗ ಆಯಿತು ಅಂತ ಭಾವಿಸ್ತೀನಿ.